ನಮಸ್ಕಾರ. ಇವತ್ತು ನಿಮ್ಮೆಲ್ಲರ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ. ಜೊತೆಗೆ ರೇಷನ್ ಕಾರ್ಡಿನ ಬಗ್ಗೆ ನೀವುಗಳು ಕೇಳ್ತಾ ಇದ್ದಿದಂತ ಬಹಳ ಬಹಳ ಇಂಪಾರ್ಟೆಂಟ್ ವಿಷಯ ಏನು ಅಂತ ಹೇಳಿದ್ರೆ, ಅಪ್ರೂವಲ್ ಯಾವಾಗ ಕೊಡ್ತಾರೆ ಎ ಪಿ ಎಲ್ ಮತ್ತೆ ಬಿ ಪಿ ಎಲ್ ಎರಡರದ್ದು ಸಹ. ಜೊತೆಗೆ ಇವಾಗ ಬಂದಿರುವಂತ ಕಾರ್ಡ್ಸ್ಗಳ ಬಗ್ಗೆ, ಹಾಗೇನೆ ಇವಾಗ ಬಂದಿರುವಂತ ನ್ಯೂಸ್ಗಳ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ ಕೂಡ ಕೊಡ್ತಾ ಬರ್ತೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಒತ್ತಿಟ್ಕೊಳ್ಳಿ. ನೋಟಿಫಿಕೇಶನ್ಸ್ ಫೋನಿಗೆ ಬರ್ತಾ ಇರುತ್ತೆ. ಪ್ರತಿನಿತ್ಯ ಒಂದಲ್ಲ ಒಂದು ಅಪ್ಡೇಟ್ಸ್ಗಳು ಬರ್ತಾನೆ ಇದಾವೆ. ನಮ್ಮ ರೇಷನ್ ಕಾರ್ಡಿನ ಆಗಿರ್ಬೋದು ಅಥವಾ ತುಂಬಾ ಬಗ್ಗೆ ಮಾಹಿತಿಗಳು ಬರ್ತಾ ಇದೆ. ಅದನ್ನ ನಿಮಗೆ ನಾನು ತಲುಪಿಸುವಂತ ಮಾಹಿತಿ ಕೂಡ ಮಾಡ್ತಾ ಇರುವಂತದ್ದು. ಸೊ ಒಂದು ಸಬ್ಸ್ಕ್ರೈಬ್ ಇಂದ ನನಗೂ ಸಹ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ವಿಚಾರದ ಬಗ್ಗೆ ಇವಾಗ ಮಾತಾಡೋದಾದ್ರೆ, ನಾವು ಪ್ರಶ್ನೆಗಳು ಯಾವ ರೀತಿ ಕೇಳ್ತೀರಾ ಅಂತ ಹೇಳಿದ್ರೆ, ಅಪ್ರೂವಲ್ ಯಾವಾಗ ಬರುತ್ತೆ ಅಂತ ಹೇಳಿ ಸಾಕಷ್ಟು ವಿಡಿಯೋಸ್ಗಳಲ್ಲಿ, ಎಲ್ಲ ವಿಡಿಯೋಸ್ಗಳಲ್ಲಿ ಆಲ್ಮೋಸ್ಟ್ ನನಗೆ ಈ ಕ್ವಶನ್ ರೈಸ್ ಆಗಿರುತ್ತೆ. ಅಪ್ರೂವಲ್ಲು ಈಗ ನಡೀತಾ ಇರುವಂತದ್ದು ಇಲ್ಲ, ಯಾಕಂದ್ರೆ ಹೋಲ್ಡ್ ಅಲ್ಲಿ ಇಟ್ಟಿದ್ದಾರೆ. A P L, B P L, Antyodaya card ಯಾವ್ದು ಕಾರ್ಡ್ಸ್ಗಳನ್ನ ಅಪ್ರೂವಲ್ ಕೊಡ್ತಾ ಇಲ್ಲ, ಎಲ್ಲ ಕಾರ್ಡ್ಗಳನ್ನ ಹೋಲ್ಡ್ ಅಲ್ಲಿ ಇಟ್ಟಿದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ, ಕ್ಯಾನ್ಸಲೇಷನ್ಗಳನ್ನ ಮಾಡಿದ್ರು ಕಳೆದ ತಿಂಗಳೆಲ್ಲ, ಒಂದಷ್ಟು ಮೂರ್ ತಿಂಗಳಿಂದ ಎಲ್ಲ ಕಾರ್ಡ್ನ ಕ್ಯಾನ್ಸಲೇಷನ್ಗಳು ಮಾಡಿದ್ರು. ಅದಾದ ನಂತರ ಇವಾಗ ಬಿ ಪಿ ಎಲ್ ಕಾರ್ಡಿಂದ ಎ ಪಿ ಎಲ್ ಕಾರ್ಡ್ಗೆ ವರ್ಗಾವಣೆ ಸಮೇತ ಮಾಡಿದಾರಲ್ವಾ. ಹಾಗಾಗಿ ಇವಾಗ ಈ ವರ್ಗಾವಣೆ ಮಾಡ್ತಾ ಇರೋದ್ರಲ್ಲಿ ಮತ್ತೊಮ್ಮೆ ಎ ಪಿ ಎಲ್ ಕಾರ್ಡ್ಗಳಿಗೆ ಯಾರನ್ನೆಲ್ಲ ವರ್ಗಾವಣೆ ಮಾಡಿದ್ದಾರೆ ಇಂಥವ್ರ ಕಾರ್ಡ್ನ ಕ್ರಾಸ್ ವೆರಿಫಿಕೇಶನ್ ಮಾಡ್ತಾ ಇರುವಂತ ಸರ್ಕಾರ. ಬಿ ಪಿ ಎಲ್ ಅವ್ರನ್ನ ಬಿ ಪಿ ಎಲ್ಗೆನೆ ಅವ್ರು ಕರೆಕ್ಟ್ ಆಗಿದ್ದಾರೆ, ಡಾಕ್ಯುಮೆಂಟೇಶನ್ಸ್ ಎಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಿಟ್ರು. ಆದ್ರೆ ಯಾರನ್ನ B P L to A P L transfer ಮಾಡಿದ್ದಾರೆ ಅಂತವ್ರ ಕಾರಣ ಮತ್ತೊಮ್ಮೆ ಮರುಪರಿಶೀಲನೆ ನಡೆಸ್ತಾ ಇದ್ದಾರೆ ಸರ್ಕಾರದವರು. ಹಾಗಾಗಿ ಇವಾಗ A P L, B P L ಅಥವಾ ಅಂತ್ಯೋದಯ ಕಾರ್ಡು ಯಾವುದೇ ಕಾರ್ಡ್ಗಳಿಗೂ ನಿಮಗೆ ಅಪ್ರೂವಲ್ನ ಸರ್ಕಾರದವರು ಸದ್ಯದ ಮಟ್ಟದಲ್ಲಿ ಕೊಡ್ತಾ ಇಲ್ಲ. ನೀವು ರೀಸೆಂಟ್ ಆಗಾದ್ರೂ ಅಪ್ಲೈ ಮಾಡಿರಿ, ಇಲ್ಲಾಂದ್ರೆ ತುಂಬಾ ವರ್ಷದ ಹಿಂದೆ ಆದ್ರೂ ಅಪ್ಲೈ ಮಾಡಿರಿ, ಯಾರಿಗೂ ಸಹ ಅಪ್ರೂವಲ್ನ ಇವಾಗ ಕೊಡ್ತಾ ಇಲ್ಲ ಸರ್ಕಾರದವರು. ಇದ್ರ ಬಗ್ಗೆ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಇದರ ಜೊತೆಯಲ್ಲಿ ನಿಮ್ಮ ಕಾರ್ಡ್ಗಳು ಏನಾದ್ರೂ ಇನ್ನೂ ಜಿ ಎಸ್ ಟಿ ಪೇಯರು ಅಥವಾ ನಾವು ಟ್ಯಾಕ್ಸ್ ಪೇಯರು ಅಂತ ಹೇಳ್ಬಿಟ್ಟು ಕ್ಯಾನ್ಸಲೇಷನ್ ಮಾಡಿದ್ರೆ, ನೀವು ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬಿಟ್ಟು ನಿಮ್ಮ ಒಂದು ಲೆಟರ್ನ ಸಬ್ಮಿಟ್ ಮಾಡಿ, ಡಾಕ್ಯುಮೆಂಟ್ನ ಸಬ್ಮಿಟ್ ಮಾಡಿ ನಿಮ್ಮ ಕಾರ್ಡ್ನ ವಾಪಸ್ಸು ಪಡಿಬಹುದು ಅಂತಾನು ಸರ್ಕಾರದವರು ತಿಳಿಸಿದ್ದಾರೆ. ಅದ್ರ ಬಗ್ಗೆನೂ ನಾನು ನಿಮ್ಗೆ ಮಾಹಿತಿನ ಹೇಳಿದ್ದೀನಿ. ಸೊ ಯಾರೆಲ್ಲ ಇನ್ನೂ ಸಹ ನನ್ನ ಕಾರ್ಡು ಈ ತರ ಮಿಸ್ ಆಗಿ ಕ್ಯಾನ್ಸಲೇಷನ್ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ ಅಂತವ್ರು ತಹಸೀಲ್ದಾರ್ ಆಫೀಸಿಗೆ ವಿಸಿಟ್ ಮಾಡಿ ಒಂದು ಪತ್ರನ ಕೊಡಿ, ಜೊತೆಗೆ ಡಾಕ್ಯುಮೆಂಟ್ಸ್ನ ಅಟ್ಯಾಚ್ ಮಾಡ್ಬಿಟ್ಟು ಕೊಡಿ. ನಿಮ್ಮ ಕಾರ್ಡು ಒಂದು ವಾರದಲ್ಲಿ ನಿಮ್ ಕೈಗೆ ಸೇರುತ್ತೆ. ಸೊ ಇದ್ರ ಬಗ್ಗೆನೂ ಕ್ಲಾರಿಟಿ ಸಿಕ್ಕಿದೆ. ತಿದ್ದುಪಡಿಗೆ ಇನ್ನೂ ಸಹ ಅವಕಾಶ ಇದೆ. ನನಗೆ ಬೆಳಗ್ಗೆನೂ ಸಹ ಒಬ್ರು ಕಮೆಂಟ್ ಹಾಕಿದ್ದಾರೆ, ತಿದ್ದುಪಡಿ ಮಾಡಿಸ್ಕೊಂಡಿದ್ದೀನಿ ಮೇಡಮ್ ಅಂತ ಹೇಳ್ಬಿಟ್ಟು. ನನಗೆ ಬಹಳ ಖುಷಿ ಆಯ್ತು. ಆದ್ರೆ ಇವಾಗ ಅದರಿಂದ ನಿಮ್ಗೆ ಅನ್ನಭಾಗ್ಯದ ಹಣ ಕೂಡ ಬರುತ್ತಾ ಏನು ಅಂತ ಕೇಳಿದ್ದಾರೆ, ಗೃಹಲಕ್ಷ್ಮಿದು ಬರುತ್ತಾ ಅಂತಾನು ಕೇಳಿದ್ದಾರೆ ನನಗೆ.
ಗೃಹಲಕ್ಷ್ಮಿ ನೀವು ಇವಾಗ ಅಪ್ಲಿಕೇಶನ್ ಎಲ್ಲ ಹಾಕಿ ನಿಮ್ಮ ಕಾರ್ಡ್ ಅಪ್ರೂವ್ ಆಗಿದ್ರೆ, ನೀವು ಕ್ರೈಟೀರಿಯಾದೊಳಗಡೆ ಬಿದ್ರೆ ನಿಮಗೆ ಗೃಹಲಕ್ಷ್ಮಿ ಹಣ ಬರುತ್ತೆ. ಅಂದ್ರೆ ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕು, ನೀವು ಯಾವ ತಿಂಗಳಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಾ, ಅಪ್ರೂವಲ್ ಯಾವ ತಿಂಗಳಾಗಿದೆ, ಆ ತಿಂಗಳಿಂದ ನಿಮಗೆ ಹಣ ಬರೋದಕ್ಕೆ ಶುರುವಾಗುತ್ತೆ. If in case ನೀವು ಇವಾಗ ಹೋದ್ ತಿಂಗಳು ಹಾಕಿದ್ದೀರಾ, ನಿಮ್ದು ಬೈ ಚಾನ್ಸ್ ಆಗಿ ಅಪ್ರೂವಲ್ ಸಿಕ್ಕಿದೆ ಅಂತ ಹೇಳಿದ್ರೆ ಹೋದ್ ತಿಂಗಳಿಂದ ನಿಮ್ಗೆ ಗೃಹಲಕ್ಷ್ಮಿ ಹಣ ಸಿಗುತ್ತೆ. ಅದಕ್ಕಿಂತ ಮುಂಚೆ ಹಾಕಿದ್ದೆ ಆದ್ರೂ ಅಪ್ರೂವಲ್ ಲೇಟ್ ಆಯ್ತು, ಮತ್ತೆ ಎರಡು ತಿಂಗಳದ್ ಕೊಡ್ತಾರ ಅಂತ ಹೇಳಿದ್ರೆ ಕೊಡಲ್ಲ. ಅಪ್ರೂವಲ್ ಯಾವಾಗ ಆಗಿರುತ್ತೆ ಅವತ್ತಿಂದ ನಿಮ್ಗೆ ಗೃಹಲಕ್ಷ್ಮಿ ಹಣ ನಿಮ್ಮ ಖಾತೆಗೆ ಜಮಾ ಆಗೋದಕ್ಕೆ ಶುರುವಾಗುತ್ತೆ. ಬಟ್ ಬರುತ್ತೆ, ಅಪ್ರೂವಲ್ ಆದ್ರೆ ಖಂಡಿತ ಬರುತ್ತೆ. ಈಗ ಅಪ್ರೂವಲ್ ನ ಸಂಪೂರ್ಣವಾಗಿ ಹೋಲ್ಡ್ ಅಲ್ಲಿ ಇಟ್ಟಿದ್ದಾರೆ ಸರ್ಕಾರದವರು. ಯಾವಾಗ ಇದನ್ನ ಮತ್ತೆ ಮುಂದುವರಿಸ್ತಾರೆ ಅಂತ ಹೇಳಿ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಸದ್ಯದ ಮಟ್ಟದಲ್ಲಿ ತಿದ್ದುಪಡಿ ಮಾಡಿಸ್ಕೊಳ್ಳೋರು ಅವಕಾಶ ಕೊಟ್ಟಿದ್ದಾರೆ. ಜೊತೆಗೆ ರೇಷನ್ ಕಾರ್ಡು ಮಿಸ್ ಆಗಿ ಕ್ಯಾನ್ಸಲೇಷನ್ ಆಗಿದೆ, ಅದನ್ನ ವಾಪಸ್ ಪಡೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದನ್ ಬಿಟ್ಟು ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಇದ್ದವರು ದಯವಿಟ್ಟು ಕಾಯ್ಬೇಕಾಗುತ್ತೆ. ಒಂದು ಸುಳಿವನ್ನ ಬಿಟ್ಟಿದ್ದಾರೆ, ನಾವು ಬಿಡ್ತೀವಿ ಆದಷ್ಟು ಬೇಗ ಅಂತ ಹೇಳ್ಬಿಟ್ಟು. ಸೊ ಯಾವಾಗ ಅಂತ ದಿನಾಂಕನ ಮೆನ್ಷನ್ ಮಾಡ್ಲಿಲ್ಲ, ಆ ದಿನಾಂಕಕ್ಕೋಸ್ಕರ ನಾವು ಕೂಡ ಕಾಯ್ತಾ ಇದೀವಿ. ದಿನಾಂಕ ಹೇಳಿದ ತಕ್ಷಣ ನಿಮಗೆ ನಾನು ಇನ್ಫಾರ್ಮ್ ಮಾಡ್ತೀನಿ, ನೀವು ಇಮಿಡಿಯೇಟ್ ಆಗಿ ಹೋಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕ್ಬೋದಾಗಿದೆ. ಸೊ ದಯವಿಟ್ಟು ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ. ನೀವು ಕೇಳಿರುವಂತ ಪ್ರಶ್ನೆಗೆ ಈಸಿಯಾಗಿ ಅರ್ಥ ಆಗೋ ತರ ವಿಡಿಯೋಸಲ್ಲಿ ನಿಮ್ಗೆ ಉತ್ತರ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ ಇದ್ದೀನಿ. ಇದೇ ರೀತಿ ವಿಡಿಯೋಸ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದಷ್ಟು ಇನ್ಫಾರ್ಮೇಶನ್ ವಿಡಿಯೋಸ್ಗಳು ಮುಂದಿನ ದಿನಗಳಲ್ಲಿ ಬರ್ತಾನೆ ಇರುತ್ತೆ. ಸೊ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.